So ಹೇಗಿದೆ ಈ ವರ್ಷ ಜಾತ್ರೆ?
ಭಾಳ ಚೆನ್ನಾಗಿ ನಡೆಸ್ಕೊಳ್ತಾ ಇದ್ದಾರೆ ಬನ್ನೂರು ಗ್ರಾಮದ ಜನತೆಗಳು. ಈ ಸಲ ಸುಮಾರು ವರ್ಷ ಆಗಿತ್ತು ಇದು ನಿಂತೋಗಿ. ಈ ಸಲ ಏನೋ ಯಾವುದು ಕಾರಣಾಂತರಗಳು ಇರ್ತೇ ಇರ್ತವಲ್ಲ, ಅದರಿಂದ ಈ ಸಲ ಒಗ್ಗೂಟ ಒಗ್ಗೂಡಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ಏನಕ್ಕೆ ನಿಂತೋಗಿತ್ತು?
ಭಾಳ ಜಲ್ದಿ ಇಂಪ್ರೂವ್ ಮಾಡ್ತಾ ಇದ್ದಾರೆ, ಎಲ್ಲ ಸಹಕಾರನೂ ಕೊಡ್ತಾ ಇದ್ದಾರೆ.
ಸೊ ಸೊ ಈ ಜಾತ್ರೆ ಎಲ್ಲಿ ನಡೀತಾ ಇದೆ ಇವಾಗ?
ಇಲ್ಲಿ ಇದು ಬನ್ನೂರು ಬಸ್ ಸ್ಟ್ಯಾಂಡ್ ಪಕ್ಕ,
ಬನ್ನೂರು ಬಸ್ ಸ್ಟ್ಯಾಂಡ್ ಎದುರುಗಡೆ ಪಾರ್ಕಲ್ಲಿ.
ಎದುರುಗಡೆ ಅಲ್ಲಿ ಯಮಧರ್ಮ ದೇವಸ್ಥಾನದ ಆಪೋಸಿಟು ಸರೌಂಡಿಂಗಲ್ಲಿ ನಡೀತಾ ಇದೆ.
ಸೊ ಸುಮಾರು ಎಷ್ಟು ಹಸುಗಳು ಬಂದಿರ್ಬೋದು?
ಸುಮಾರು ಬಂದಿದೆ, ಒಳ್ಳೊಳ್ಳೆ ಉತ್ತಮ ರಾಸುಗಳು ಬಂದಿವೆ, ಜಾನುವಾರುಗಳು
ಏನೇನು ಬಂದಿದೆ?
ಹೋರಿಯಿಂದ, ಎತ್ತಿಂದ, ಕಟ್ಸುಗಳಿಂದ, ಹಸುವಿಂದ ಎಲ್ಲ ಬಂದಿದೆ.
ಕುರಿಗಳು ಇದೆಯಲ್ವಾ?
ಕುರಿಗಳು ಐತೆ.
ಸರಿ, ನಮಸ್ಕಾರ.
ನಮಸ್ಕಾರ, ಜೈರಾಮ್ ಬಿ ಅಂತ, ಬೇವನಹಳ್ಳಿ,
ತಮ್ಮ ಹೆಸರು? ಊರು ಎಲ್ಲಿ ಬರುತ್ತೆ?
ನರಸೀಪುರ ತಾಲೂಕು, ಸೋಸ್ಲೆ ಹೋಬಳಿ, ಇಲ್ಲಿ ಸೋಮನಾಥ್ಪುರದ ನಿಯರೆಸ್ಟ್.
ಯಾವಾಗ ಬಂದರೆ?
ನಾವು ನಿನ್ನೆ
ಇನ್ನೂ ಎಷ್ಟು ದಿನ ಇರ್ತೀರಾ?
ಅವರು ಸೆಲೆಕ್ಷನ್ ಮಾ ಬರೆದ್ಮೇಲೆ ಸೆಲೆಕ್ಷನ್ ಇಸ್ಕೊ ಹೋಗ್ತೀವಿ.
ಸೆಲೆಕ್ಷನ್ ಯಾವಾಗ?
ಏನು ಶುಕ್ರವಾರ ಬರಿತೀವಿ ಅಂತ.
ಏನು ಈ ಸತಿ ಚಿನ್ನ ಇದೆಯಂತೆ?
ಚಿನ್ನ ಐತೆ.
ಓಕೆ.
ಜೊತೆ ನಮ್ಮವು, ಇವು ಜೊತೆ ನಮ್ಮವು.
ಹಾಂ, ಜೊತೆ ನಿಮ್ಮದು.
ಹೌದು,
ಏನಾದರೂ ಕೆಲಸ ಕೆಲಸ ಮಾಡಿಸಿದ್ದೀರಾ?
ಕೆಲಸ ಕಟ್ಟಿದ್ದೀವಿ. ಈಗ ಪೇರು ಜೊತೆ ಮಾಡಿದ್ದು ಇವಾಗ.
ಬೆಲೆ ಬೆಲೆ ಮೂರು ಲಕ್ಷನ ನಿಮ್ಗೆ ಆಯ್ತು ಆಗಿರೋದು ಮೂರು ಲಕ್ಷ.
ಬೆಲೆ ಮೂರು ಲಕ್ಷ ಆಗಿದೆ ನಮಗೆ, ಒನ್ ಟ್ವೆಂಟಿ.
ಕೇಳ್ತಾ ಇರೋದು ನೀವು
ನಾವು ಹೇಳ್ತಾ ಇರೋದು ಮೂರುವರೆ ಲಕ್ಷ ಹೇಳ್ತಾಯಿದ್ವಿ.
ಮೂರುವರೆನಾ?
ಇದು ಮಂಡ್ಯ ಸುನೀದು, ಇದು ಬನ್ನೂರು ತೋಟದ ಕೃಷ್ಣಂದು.
ಹಾಂ, ಕೃಷ್ಣಪ್ಪಂದ.
ಹ್ಞೂ, ಕೃಷ್ಣಪ್ಪ
ಸೊ ಇಬ್ಬರಿಂದ ತಂದು ಕೂಟ ಮಾಡಿದ್ರ?
ಕೂಟ ಮಾಡಿದ್ವಿ.
ಓಕೆ.
ಅಂದರೆ ಹುಟ್ಟದ್ದು ಇದು ಇಲ್ಲಿ ನಿರಂಜನ್ನು, ಮಂಡ್ಯದ ಪಕ್ಕ ನಿರಂಜನ್ನು ಅವ್ರದ್ದು.
ಹಾಂ ಹಾಂ.
ಅಲ್ಲಿಂದ ಇಲ್ಲಿಗೆ ಬಂದಿತ್ತಂತೆ ಪೋಸ್ಟ್ ಮಾಸ್ಟ್ರು. ಅಲ್ಲಿಂದ ಇಟ್ಕೆಗೂಡು ರಮೇಶ್ ಅಣ್ಣಗೆ ಬತ್ತು, ಅಲ್ಲಿಂದ ತೋಟದ ಕೃಷ್ಣಪ್ಪಂಗೆ ಬತ್ತು. ಇದು ಹುಟ್ಟಿದ್ದು ಪಾಂಡವಪುರ ರವಿ, ರವಿಯಿಂದ ಸೇಳಿ ಕರಿಯ ಮಹೇಶ್ ಅವರು, ಅಲ್ಲಿಂದ ಮಂಡ್ಯ ಸುನಿ ಮರಿ ಮರಿಗೌಡ ಬಡಾವಣೆಗೆ ಹೋಗಿತ್ತು. ಅಲ್ಲಿಂದ ನಾವು ತಕ್ಕದು ಮೂರು ಮೂರು ಕೈ ಆಗಿ ಒಂದು ಪೇರ್ ಮಾಡಿದ್ವಿ.
ಸೊ ಇದು ಬಿಟ್ಟು ನಿಮ್ಮ ಮನೇಲಿ ಬೇರೆ ಏನಾದ್ರು ಸಾಕಿದ್ದೀರಾ?
ಅವೇ ಈಲಾತಿಯಸ್ ಇದ್ದಾವೆ.
ಫೋನ್ ನಂಬರ್ ಹೇಳಿ.
Double nine one six two seven two eight nine one. Jairam B M.
ನಮಸ್ಕಾರ.
ನಮಗೆ ಸರ್.
ತಮ್ಮ ಪರಿಚಯ, ನಿಮ್ಮೂರು, ನಿಮ್ಮ ಹೆಸರು?
ಹಾಂ, ನಮ್ಮ ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿ ಗಾಗನಹಳ್ಳಿ ಪೋಸ್ಟು, ಹಳ್ಳಿಕೆರೆ ಗ್ರಾಮ, ಓರಿ ಓರಿ ರಾ ರಾಜಪ್ಪನವರು.
ನಿಮ್ಮ ಹೆಸರು? ಹುಣಸೂರಿಂದ ಬನ್ನೂರ್ವರೆಗೂ ಬಂದ್ರಾ?
ಹಾಂ, ಬನ್ನೂರು ಗಂಟೆ ಬರ್ತಾವಿ ನಾವು. ಬನ್ನೂರು ಗಂಟೆ ಬರ್ತಾವಿ. ಸಿಹಳ್ಳಿ ಜಾತ್ರೆಗೆ ಹೋಯ್ತೀವಿ, ಮಾಗಡಿಗೆ ಹೋಯ್ತೀವಿ, ಬೇಬಿಗೆ ಹೋಯ್ತೀವಿ, ಚುಂಚನಕಟ್ಟೆಗೆ ಹೋಯ್ತೀವಿ.
ಸೊ ಹೇಗಿದೆ ಈ ವರ್ಷ ಬನ್ನೂರು ಜಾತ್ರೆ?
ಈ ಈಗ ಬನ್ನೂರು ಜಾತ್ರೆಗೆ ಬಂದೀವಿ.
ಹೇಗಿದೆ ಈ ವರ್ಷ?
ಹಾಂ, ಭಾಳ ಚೆನ್ನಾಗಿ ನಡೀತಾ ಇದೆ, ಅದು ಅದ್ದು ಅದ್ದೂರಿಯಾಗಿ ನಡೀತಾ ಇದೆ.
ಯಾವಾಗ ಶುರು ಆಯಿತು? ಯಾವಾಗ ಶುರು ಆಯಿತು?
ಇದು ಮೊನ್ನೆಯಿಂದ ಮೊನ್ನೆಯಿಂದ ನಾವು ನಿನ್ನೆ ಬಂದು, ಆ ನಿನ್ನೆ ಬಂದು ನಿನ್ನೆ ಬೆಳಿಗ್ಗೆ ಒಂಬತ್ತು ಗಂಟೆ ಹೊತ್ತಿಗೆ ಬಂದು.
ಮೊನ್ನೆಯಿಂದನಾ? ನೀವು ಯಾವಾಗ ಬಂದ್ರಿ? ನಿನ್ನೆ ಬಂದ್ರಾ? ಇನ್ನೂ ಎಷ್ಟು ದಿನ ಇರ್ತೀರಾ?
ಇನ್ನು ನಾವು ಹದಿನೈದನೇ ತಾರೀಕು ಇರ್ತೀವಿ.
ಹಾಂ,
ಹದಿನೈದನೇ ತಾರೀಕು ಇರ್ತೀವಿ.
ಸ ಹದಿನೈದನೇ ತಾರೀಕು ಪ್ರೈಸು.
ಪ್ರೈಜು ಹದಿನೈದನೇ ತಾರೀಕು ಹದಿನೈದನೇ ತಾರೀಕು.
ಸರಿ, ಏನೇನು ತಂದಿದ್ದೀರಾ ನಿಮ್ಮ ಜೊತೆ?
ಈಗ ನಾವು ತಿಂಡಿ ತಿಂಡಿ ಅಳ್ತಾಗ ಉಳ್ಳಿ ನುಚ್ಚು, ರವೆ ಬೂಸ, ತುಪ್ಪ, ಈ ಆಮೇಲೆ ಟಿ ವಿ ಮಾರ್ಕು, ದಪ್ಪ ರವೆ ಬೂಸ, ಇಷ್ಟು ಐಟಮನ್ನು ಐದು ಐಟಮ್ ಹಾಕ್ತಾವಿ.
ಐದು ಐಟಮ್ಮು. ಮತ್ತು ಏನು ಹೋರಿ ಎಷ್ಟಿದೆ?
ಓರಿ ಇದು ನಮಗೆ ಎರಡು ಮುಕ್ಕಾಲು ಬೀಳ್ತು.
ಅಲ್ಲ, ಒಂದೇ ಹೋರಿನಾ?
ಈ ಎರಡು ಓರಿ ಅವೆ, ಆ ಎರಡು ನಮ್ಮದೇ.
ಎರಡು ಎರಡು ನಿಮ್ಮದು. ಎಲ್ಲಿಂದ ತಂದಿದ್ದಿದ್ದು?
ಇದು ನಾವು ಕೃಷ್ಣಗಿರಿಯಿಂದ ತಂದಿದ್ದು, ತಮಿಳ್ನಾಡು.
ಕೃಷ್ಣಗಿರಿ, ತಮಿಳ್ನಾಡು. ಸರಿ, ಯಾವಾಗ ತಗೊಂಡ್ರಿ?
ಹಳ್ಳಿಕಾರು, ಪ್ಯೂರ್ ಹಳ್ಳಿಕಾರು.
ಯಾವಾಗ ತೊಗೊಂಡ್ರೆ?
ನಾವು ತಗೊಂಡು ಒಂದು ಎರಡು ತಿಂಗಳಾಯಿತು.
ಎರಡು ತಿಂಗಳು.
ಎರಡು ತಿಂಗಳು ಜಾತ್ರೆಗೆ ಪ್ರೈಜ್ಗೆ ತಗೊಂಡಿರೋದು, ಸೆಲೆಕ್ಷನ್ಗೆ ತಗೊಂಡಿರೋದು.
ಏನು ಜಾತ್ರೆಗೆ ಏನು ತೊಗೊಂಡ್ರಾ? ಸೆಲೆಕ್ಷನ್ಗೆ ತೊಗೊಂಡಿದ್ದೀರ.
ಹಾಂ, ಸಕಲ
ಎಷ್ಟಲ್ಲು?
ಇದು ಆರಲ್ಲು, ಆರಲ್ಲು ಎರಡಲ್ಲು.
ಆರಲ್ಲ ಇದು?
ಇದು ಅದೆರಡಲ್ಲು, ಇದು ಆರಲ್ಲು.
ಇದು ಆರಲ್ಲ.
ಹಾಂ, ನಮ್ಮ ತಂದೆಯವರು ಓರಿ ಬಸಪ್ಪನವರು ಮ ಐದು ತಲೆಯಿಂದ ಓರಿ ಕಟ್ಟಿರೋದು ನಾವು.
ಸೊ ಹೋರಿ ಮನೇಲಿ ಏನಾರು ಇದೆಯಾ ಬೇರೆ ಇದು ಬಿಟ್ಬಿಟ್ಟು?
ಮನೇಲಿ ಇನ್ನೂ ಕರ್ವಸ್ಗಳವೆ ಎರಡು, ಹುಳ ಓರ್ಗಳು, ಇನ್ನೊಂದು ಬಿತ್ತನೆ ಕರದ ಮನೇಲಿ.
ಇದು ಏನಕ್ಕೆ ಉಪಯೋಗ ಆಗುತ್ತಾ?
ಏನಕ್ಕೆ ಅಂದರೆ ಇದಕ್ಕೆ ಹೋಯ್ತಾ ಇದ್ದಾವೆ, ಕ್ರಾಸ್ಗೆ ಹೋಯ್ತಾ ಇದ್ದಾವೆ. ಒಳ್ಳೆ ಕ್ವಾಲಿಟಿ ಹಸ್ಗಳು, ನಾಡಹಸ, ಸಿಂಧಿ ಹಸ್ಗಳು ಬಿಡಲ್ಲ ನಾವು.
ಸರಿ, ಇದನ್ನ ಕರ್ನಾಟಕದಲ್ಲೇ ಸಿಗುತ್ತಲ್ಲ ಹಳ್ಳಿಕಾರು.
ಒಂದು ಸಾವಿರ ಒಂದು ಸಾವಿರ
ಏನು ಒಂದು ಸಾವಿರ ಆಗಿದೆ?
ಒಂದು ಸಾವಿರ ಈಟ್ಗೆ ನಾವು ಬಿಡೋದು.
ಒಂದು ಅದೇ ಒಂದು ಸತಿ ಒಂದು ಸಾವಿರ ಚಾರ್ಜ್ ಮಾಡ್ತಾರೆ.
ಒಂದು ಸಾವಿರ ಒಂದು ಹಸಿಗೆ.
ಸರಿ, ಕರ್ನಾಟಕ ಬಿಟ್ಬಿಟ್ಟು ಅಲ್ಲಿ ಕೃಷ್ಣಗಿರಿಗೆ ಏನಕ್ಕೆ ಹೋಗಿದ್ರಿ?
ಅಂದರೆ ಕರ್ನಾಟಕದವು ಅಂದ್ರೆ ಈ ಹಸ ಹಸ ಬಂದಾಗ ಮಲಾಮಿ ಮಾಡ್ತವೆ, ಇಲ್ಲಿ ಸ್ಥಳದಲ್ಲಿ ಹುಟ್ಟಿರೋವು. ತಮ್ಮ ತಮಿಳ್ನಾಡು ಅಂತಂದ್ರೆ ಕೃಷ್ಣಗಿರಿ ಅಂದ್ರೆ ಹಸಿ ನಿಂತ್ಕೊಂಡು ನಿಂತ್ಕೊಳ್ಳೋದಿಲ್ಲ, ಪಟ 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 ಅಂತವೆ. ಇದ್ರ ಉದ್ದೇಶಕ್ಕೆ ಹೋರಿ ಚಂದ ಜಾತಿ ಕುಲದಲ್ಲೇ ನೋಡಿ. ನಮ್ಮ ಮನ್ಸೂರ ಮ್ಯಾತಿ ಅದಲ್ಲ ಹಂಗದ, ನಮ್ಮ ಕತ್ತರಂಗ ಬಸವಣ್ಣನ್ಗ ಒಳ್ಳೆ ಬಸವಣ್ಣ, ಹಳ್ಳಿ ಕಾರು.
ಒಂದು ಬೊಯ್ಯಂಗಿಲ್ಲ, ಒಂದು ಆಡಂಗಿಲ್ಲ, ಒಂದು ಹೊಡೆಯಂಗಿಲ್ಲ.
ಸೊ ಇದಕ್ಕೆ ಹುಟ್ಟಿರೋ ಕರುಗಳೇನಾದ್ರು ನೋಡಿದ್ದೀರಾ?
ಯಾವ ಹುಟ್ಟಿರೋ ಕರುಗಳು ನಮ್ಮ ನಮ್ಮ ಕಡೆ ಅವೆ. ನಮ್ಮ ಅಕ್ಕಪಕ್ಕ ಚ ಗಾಗನಹಳ್ಳಿ, ಹೊಸಳ್ಳಿ, ಚಹಳ್ಳಿ, ಹಳ್ಳಿಕೆರೆ, ಬೆಂಕಿಪುರ, ಗವಳ್ಳಿ, ಚಿಕ್ಕಬಿತ್ನಹಳ್ಳಿ, ದೊಡ್ಡಬಿತ್ನಹಳ್ಳಿ, ಎಲ್ಚೋಡಿ, ಇಲ್ಲೆಲ್ಲ ಈ ಸ್ಥಳದಲ್ಲೆಲ್ಲ ಗಾಗನಹಳ್ಳಿ, ಇಲ್ಲಿ ಸ್ಥಳದಲ್ಲೆಲ್ಲ ಒಳ್ಳೆ ಕರ ಬಿದ್ದಾವೆ.
ಚೆನ್ನಾಗಿದೆ. ಸರಿ, ನಿಮ್ಮ ಫೋನ್ ನಂಬರ್ ಕೊಡಿ ಒಂದ್ಸಲ
ಕೊಟ್ಟಿದ್ರ ಫೋನ್ ನಂಬರು?
ಹೇಳಿ.
ಸರ್ ನೇಮು ಒಂಟಿ ಸಲಗ ಅಂದ್ಬಿಟ್ಟು nine five three five nine five zero nine five eight, Hallikere ಗ್ರಾಮ, ಬೆಳಕೆರೆ ಹೋಬಳಿ, ಹುಣಸೂರು ತಾಲೂಕು, ಮೈಸೂರು ಡಿಸ್ಟಿಕ್.
ಊರು? ಓಕೆ. ಇದು ನಿಮ್ಮದೇನಾ?
ಹಾಂ, ಅದು ನಮ್ಮದೇ
ಇದ್ರ ಬಗ್ಗೆ ಹೇಳಿ. ಏನು ಬಣ್ಣ ಈ ಥರ ಇದೆಯಲ್ಲ ಇದು?
ಸರ್. ಬಣ್ಣ ಇನ್ನೂ ಆರಿಲ್ಲ, ಆರ್ತೈತೆ. ಇದು ಮೆಣಸಿನಹಳ್ಳಿ ಸೋಮಣ್ಣ ಅಂತ ಅಂದ್ಬಿಟ್ಟು ಅವ್ರ ಮನೇಲಿ ಹುಟ್ಟಿದ್ದು, ರಾಮನಗರ.
ಸೊ ಎಷ್ಟಕ್ಕೆ ತೊಗೊಂಡ್ರಿ?
ಸರ್ ಒಂದು ಲಕ್ಷದ ಐದು ಸಾವಿರ ರೂಪಾಯಿ ತಗೊಂಡಿದ್ದೆ ಅವಾಗ.
ಇವಾಗ ಕೇಳ್ತಾ ಇರೋದು
ಇವಾಗ ಕೇಳ್ತಾ ಇದ್ದಾರೆ ಒಂದು ಎಂಬತ್ತಕ್ಕೆ ಕೊಡ್ತಾಯಿಲ್ಲ.
ಒಂದು ಎಷ್ಟಕ್ಕೆ ಕೊಡ್ತೀರಾ?
ಎರಡು ಲಕ್ಷ ಬಂದರೆ ಕೊಡ್ತೀವಿ.
ಎರಡು ಲಕ್ಷಕ್ಕ?
ಹ್ಞೂ, ಎರಡಲ್ಲೂ.
ಎಷ್ಟಲ್ಲೂ ಏನು? ಎರಡಲ್ಲ?
ಹ್ಞೂ
ಸೊ ಇದು ತ ತೊಗೊಂಡು ಎಷ್ಟು ದಿನ ಆಯಿತು ನಿಮ್ಮ ಹತ್ರ?
ಸರ್, ತಗೊಂಡು ಇವಾಗ ಆಲೇ ಒಂದು ಒಂಬತ್ತು ತಿಂಗಳಾಗೈತೆ.
ಒಂಬತ್ತು ತಿಂಗಳು.
ಹ್ಞೂ ಸರ್, ಮೇವೆಲ್ಲ ರಾಗಿ ಕಡ್ಡಿ ಮತ್ತು ಜೋಳ ಕಡ್ಡಿ, ಮಕ್ಳು ಜೋಳ ಕಡ್ಡಿ, ಹಸಿ ಜೋಳ ಕಡ್ಡಿ, ನೆಲ್ಲುಲ್ಲು, ತಿಂಡಿ ರವೆ ಬೂಸ, ಗೋಧಿ ಬೂಸ, ಹುಳ್ಳಿ ನುಚ್ಚು, ಅಳಜೋಳ ನುಚ್ಚು ಇಷ್ಟು ಕೊಡ್ತಾಯಿದ್ದೀವಿ.
ಮೇವು ಮೇವೆಲ್ಲ ಏನು ಕೊಡ್ತಾ ಇದ್ದೀರಾ? ಈ ಸುಳಿ ಪಳಿ ಎಲ್ಲ ಹೇಗೆ?
ಸುಳಿ ಪಳಿ ಎಲ್ಲ ಕ್ಲಿಯರ್ ಚೆನ್ನಾಗೈತೆ ಸರ್. ಮಾಮೂಲಿ ಇದು ನಾಮ ಸುಳಿ, ಇದು ಮಾಮೂಲಿ ಇದ್ರ ಸುಳಿ, ಎಲ್ಲ ಸುಳಿ ಚೆನ್ನಾಗೈತೆ ಎಲ್ಲ.
ಸುಳಿ ಚೆನ್ನಾಗಿದೆ.
ಹಾಂ,
ಏನು ಬಿತ್ತನೆವ್ರಿ?
ಬಿತ್ತನೆ ವರಿನಿ ಸರ್.
ಸರಿ, ಎರಡು ಲಕ್ಷ ಹೇಳ್ತಾ ಇದ್ದೀರಲ್ವಾ?
ಹಾಂ, ಎರಡು ಲಕ್ಷ ಹೇಳ್ತೀವಿ.
ಸರಿ. ನಮಸ್ಕಾರ.
ನಮಸ್ಕಾರ ಸರ್.
ಯಾವ ಊರು?
ಕಗ್ಗಲಿಪುರ ಸರ್ ನಮ್ಮದು, ಕಗ್ಗಲಿಪುರ.
ಹಾಂ, ಕಗ್ಗಲಿಪುರ. ಎಲ್ಲಿ ಬರುತ್ತೆ?
ಹಾಂ, ಸೋಮನಾಥಪುರ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ ಸರ್. ಕಗ್ಗಲಿಪುರ.
ಹೆಸರು?
ಮನೋಜ್ ಅಂತ.
ಸೊ ಏನು ಟಗರು ನಿಮ್ಮದೇನಾ?
ಹ್ಞೂ ಸರ್, ನಮ್ಮದೇ ಬಂಡೂರು ಟಗರು. ಮಾಮೂಲಿ ಜಾತ್ರೆಗೆ ಹಾಕಿ ನಾವು ಕಿರ್ಗೋಲಿಂದ ಮುಂದೆ ಸರ್, ಕಿರ್ಗೋಲಲ್ಲಿ ತಂದಿದ್ದು.
ಎಲ್ಲಿಂದ ತಂದಿದ್ದು? ಮನೇಲಿ ಎಷ್ಟಿದೆ?
ಮನೆ ಇಲ್ಲ ಸರ್, ಎರಡೇ ತಂದಿದ್ದು. ಇದೇ ಫಸ್ಟ್ ಟೈಮು ಎರಡೇ ಸಾಕೋಣ ಅಂತ ತೆಗೆದಿದ್ದಕ್ಕೆ ಜನ ನೋಡಿ ಚೆನ್ನಾಗೈತೆ ಅಂತಂದಾಗ ಈಗ ಇದೇ ಫಸ್ಟ್ ಟೈಮು ಜಾತ್ರೆಗೆ ಹಾಕಿರೋದು.
ಎರಡು ತಂದಿದ್ದು.
ಜಾತ್ರೆ ತೋರ್ಸೋಣ ಅಂತ.
ಬರೀ ಟಗರು ಮಾತ್ರ ಸಾಕ್ತಾ ಇರೋದು, ಕುರಿ ಕುರಿ ಏನೂ ಇಲ್ಲ.
ಬರೀ ಟಗರು ಮಾತ್ರ, ಏನಿಲ್ಲ, ಬರೀ ಟಗರು ಏನಿಲ್ಲ. ನಾವು ಬಂಡು ಇದಕ್ಕೆ ಬಕ್ರೀದ್ಗೆ ಅಂತ ಸಾಕ್ತಿದ್ದು, ಈ ಸಲನೇ ಬಂಡೂರು ಅಂತ ತೆಗ್ದಿದ್ದು. ನಾನು ನನ್ನ ಫ್ರೆಂಡ್ ಇಬ್ಬರು ತೆಗ್ದು, ಅವನೊಂದು ಸ್ವಲ್ಪ ಕಾಲೇಟಾಗಿ ಕೊಟ್ಬಿಟ್ಟು ಅದನ್ನು ಇವೆರಡು ಉಳ್ಕೊಂಡ ಸರ್. ಅದಕ್ಕೆ
ಸೊ ಎಷ್ಟು ಬಿತ್ತು ನಿಮಗೆ?
ನಮಗೆ ಇದು ಒಂದೂವರೆ ವರ್ಷ ಆಯ್ತು ಸರ್ ತಗೊಂಡು ಆಗ ಹನ್ನೆರಡು ಸಾವಿರ ಕೊಟ್ಟು ತಗೊಂಡಿದ್ದು ಒಂದೊಂದು ಮರಿನ.
ಇವಾಗ ಎಷ್ಟು ವಯಸ್ಸಾಗಿದೆ ಇದಕ್ಕೆ?
ಒಂದೂವರೆ ವರ್ಷ ಆಗಿದೆ ಸರ್, ಎರಡಲ್ಲೂ ಎರಡಲ್ಲೂ ಒಂದೂವರೆ ವರ್ಷ ಆಗೈತೆ ಸರ್.
ಒಂದೂವರೆ ವರ್ಷ ಆಗಿದೆ, ಎರಡಲ್ಲು. ಸೊ ಈಗೇನು ಬಕ್ರೀದಕ್ಕೆ ಮಾರೋಣ ಅಂತನಾ?
ಹಾಂ, ಬಕ್ರೀದ್ಗೆ ಅಂತಲೇ ಈಗ ಜಾತ್ರೆಗೆ ಹಾಕೋಣ ಒಂದು ಸ್ವಲ್ಪ ಅಂತ ಇಲ್ಲೇ ಆದರೆ ಇಲ್ಲೇ ಕೊಡ್ತೀವಿ ಸರ್. ಇದನ್ನು ತೊಂಬತ್ತು ಸಾವಿರ ಹೇಳ್ತಾ ಇದ್ದೀವಿ.
ತೊಂಬತ್ತಾ?
ಹಾಂ, ಇನ್ನೇನು ಆಗಿಲ್ಲ, ಆದರೆ ಇಲ್ಲೇ ಕೊಟ್ಬಿಡ್ತೀವಿ ಸರ್.
ಸೊ ಏನು ಪ್ಯೂರ್ ಬ್ರೀಡಾ ಹೆಂಗೆ?
ಹಾಂ, ಪ್ಯೂರ್ ಬ್ರೀಡೆ ಸರ್, ಪ್ಯೂರ್ ಬಂಡೂರೇ ನೋಡಿ. ಕಾಲೆಲ್ಲ ಕುಳ್ಳ, ತುಂಬ ಕೂದಲಿರುತ್ತೆ.
ಅದೊಂಥರ ಜಾತಿ, ಇದೊಂಥರ ಜಾತಿ, ಎರಡು ಬಂಡೂರೇ. ಅದೊಂಥರ ಇಲ್ಲ ಸರ್, ಇಲ್ಲ, ಇದೇ ಫಸ್ಟ್ ಟೈಮ್ ಕಟ್ಟಿರೋದು ಬಂಡೂರು ಅಂತ.
ಬಂಡೂರಲ್ಲಿ ಯಾವ ತಳಿ ಗೊತ್ತಾ? ಗೊತ್ತಿಲ್ಲ. ಹಾಂ ಹಾಂ.
ಬಟ್ ಯಾವ ತಳಿ ಅಂತ ಗೊತ್ತಿಲ್ಲ.
ಸೊ ಮೇವೆಲ್ಲ ಏನು ಕೊಡ್ತಾ ಇರೋದು?
ಮಾಮೂಲಿ ಸರ್, ಹಸಿ ಮೇವು ಒಣಮೇವು ತಿಂತವೆ. ತಿಂಡಿ ಕೊಟ್ಟರೆ ಎಲ್ಲ ಪ್ರತಿಯೊಂದು ತಿಂಡಿನೂ ತಿಂತವೆ ಸರ್. ಒಣ ತಿಂಡಿ ಕೊಡಬೇಕು.
ಸೊ ಏನಾದರೂ ಎಕ್ಸಸೈಸ್ ಏನಾದರೂ ಮಾಡಿಸ್ತೀರಾ ಇಲ್ಲ ಕಟ್ಸಾಕ್ತಾ ಇರೋದು?
ಇಲ್ಲ, ಏನಿಲ್ಲ ಸರ್, ಏನಿಲ್ಲ. ಕಟ್ಟೆ ಸಾಕ ಸರ್. ಈಗ ಈಗ ಯಾವ ಥರ ಕಟ್ಟಿದ್ದೀವಿ ಅದೇ ಥರ ಕಟ್ಟಿ ಡೈಲಿ ಸಾಕೋದು. ಆಚೆ ಬಿಡಲ್ಲ ಅಷ್ಟೇ, ಕಟ್ಟೆ ಸಾಕ್ಬೇಕು ಇದನ್ನು.
ಏನು ಜಾಗ ಇಲ್ಲ ಬಿಡೋಕ್ಕೆ ಅಥವಾ
ಏನು ಎಲ್ಲೂ ಇಲ್ಲ, ಜಾಗ ಇದ್ದರೂ ಬಿಡಲ್ಲ, ಕಟ್ಟು ಸಾಕು, ಕಟ್ಟೆ ಸಾಕ್ಬೇಕು ಸರ್ ಇದನ್ನು.
ಯಾಕೆ?
ಇವು ಅಂದರೆ ಅಗ್ರಿಕಲ್ಚರ್ ಒಂದೊಂದು ಮರಿಗೆ ಅವತ್ತು ಆರ್ತವೆ ಸರ್, ಇವು ದಪ್ಪ ಆಗಲ್ಲ. ಕಟ್ ಸಾಕಿದ್ರೆ ಚೆನ್ನಾಗಿ ಮೇವು ಕೊಟ್ಟರೆ ದಪ್ಪ ಆಯ್ತವೆ ಸರ್.
ಓಕೆ. ಸೊ ತೂಕ ಎಲ್ಲ ಎಷ್ಟಿದೆ ಇದು
ವೆಯ್ಟ್ ಏನು ಮಾಡಿಸಿಲ್ಲ ಸರ್, ಬರ್ತವೆ. ಬಟ್ ಒಂದು ಅಂದಾಜಲ್ಲಿ ಒಂದು ಮೂವತ್ತು ಕೆ ಜಿ ಬರ್ಬೋದು ಸರ್, ಮೂವತ್ತ್ನಾಲ್ಕು.
ಅಂದಾಜಲ್ಲಿ? ಮೂವತ್ತು ಕೆ ಜಿ ಇದೆ, ತೊಂಬತ್ತು ಸಾವಿರ ಅಂತ ಹೇಳ್ತಾರೆ.
ಹಾಂ ಹ್ಞೂ,
ಓಕೆ. ಅದು
ಅದು ಸೇಮ್ ಸರ್, ಎರಡು ಸೇಮ್ ಬಂಡೂರೇ. ಇದೇ ಬಂಡೂರೇ, ಬಂಡೂರಲ್ಲೇ ಬಟ್ ಬೇರೆ ಜಾತಿ ಅಷ್ಟೇ. ಬಂಡೂರಲ್ಲೇ ಏಯ್ ಒಂದು ಸ್ವಲ್ಪ ಎದುರುತ್ತೆ, ಬಂಡೂರಲ್ಲೇ ಬೇರೆ ಜಾತಿ ಸರ್ ಇದು. ಹಾಂ, ಎರಡರಿಂದ ತೊಂಬತ್ತೈದು.
ಓಕೆ, ಇದಕ್ಕೇನು ಹೇಳ್ತಾ ಇದ್ದಾರೆ ರೇಟು?
ಇದು ನಲ್ವತ್ತು ಸಾವಿರ ಹೇಳಿ ಸರ್, ಅದು ಐವತ್ತು ಸಾವಿರ ಹೇಳಿ.
ಓ, ಎರಡು ಸೇರಿಸಿ ತೊಂಬತ್ತು.
ಎರಡು ಸೇರಿಸಿ ತೊಂಬತ್ತು ಸಾವಿರ ಜೊತೆ ಅಂತ ಹೇಳಿ, ಸಿಂಗಲ್ ಏನು ಹೇಳಿಲ್ಲ, ಬಟ್ ಜೊತೆ ತೊಂಬತ್ತು ಸಾವಿರ ಅಂತ ಹೇಳಿರೋ ಸರ್.
ಓಕೆ. ಹಾಂ ಹಾಂ ಸರಿ, ನಿಮ್ಮ number, phone number?
Eight two nine six five zero eight one double six, Keerthi Manoj ಅಂತ, ಕಗ್ಗಲಿಪುರ.
O ಓಕೆ ಸರಿ. ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ, ಗಿರೀಶ್ ಅನ್ಬಿಟ್ಟು ಚಾಮನಹಳ್ಳಿ,
ಎಲ್ಲಿ ಬರುತ್ತೆ?
ಬನ್ನೂರು ಪಕ್ಕ ಚಾಮನಹಳ್ಳಿ.
ಸೊ ಹೇಗಿದೆ ಈ ವರ್ಷ ಜಾತ್ರೆ?
ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಮಾಡಿ.
ನೀವು ಯಾವಾಗ ಬಂದ್ರಿ?
ನಾವು ನಿನ್ನೆ ಮಧ್ಯಾಹ್ನ ಬಂದು ನಿನ್ನೆ ಮಧ್ಯಾಹ್ನ ಬಂದು
ಹಾಂ, ಎಷ್ಟನೇ ತಾರೀಕು?
ನಿನ್ನೆ ಹದ್ ಹನ್ನೊಂದಕ್ಕೆ ಬಂದಿದ್ದೀವಿ ನಾವು.
ಇನ್ನೂ ಎಷ್ಟು ದಿನ ಇರುತ್ತೆ ಜಾತ್ರೆ?
ಹದಿನ ಹದಿನೈದು ಗಂಟೆ ಇರುತ್ತೆ, ನಾವು ಹದಿನಾಲ್ಕಕ್ಕೆ ಸೆಲೆಕ್ಷನ್ ಮಾಡ್ಕೊಂಡು ಹೊರಟ್ಬಿಡ್ತೀವಿ ನಾವು.
ಸೆಲೆಕ್ಷನ್ಗೆ ಬಂದಿದ್ದೀರಾ?
ಸೆಲೆಕ್ಷನ್ ಬಂದಿರೋದು
ಏನೇನು ನಿಮ್ಮ ಜೊತೆ ಏನೇನು ತಂದಿದ್ದೀರಾ?
ನಾವು ಓರಿ ಹಾಕಿದ್ವಿ, ಬಿದ್ದೋರಿ. ಹಾಂ ಹಾಂ ಬಿದ್ದೋರಿ ಇದೊಂದು ಮತ್ತು ಇದೊಂದು ಕರು ಒಂದೆರಡು ಹಾಕಿ ಯಾಕೆ
ಬೀಜದೋರಿ ಒಂದೇ ಒಂದು ಕರು ಇದೆಯಾ? ಓಕೆ. ಏನು ಬೀಜದೋರಿ ಜಾತ್ರೆಗೆ ತೊಗೊಂಡ್ರಾ ಇಲ್ಲ ಸಾಕ್ತೀರಾ?
ಇಲ್ಲ, ನಾವು ಕ್ರಾಸಿಂಗ್ ಮಡಗಿರೋದು, ಕ್ರಾಸಿಂಗ್ ಮಡಗಿದ್ದೀವಿ, ಒಂದೇನೇ ಇರೋದು.
ಕ್ರಾಸಿಂಗ್ ಮಾಡಿ ಒಂದೇನಾ? ಓಕೆ. ಸೊ ಎಲ್ಲಿಂದ ತಂದ್ರಿ?
ನಾವು ಇದು ತಗೊಂಡು ರಾಮನಗರ, ರಾಮನಗರ.
ಹ್ಞೂ, ಎಷ್ಟು ದಿನದಿಂದ ಇದೆ ಮನೇಲಿ?
ಇದು ಮೂರು ವರ್ಷ ಆಯ್ತು ನನ್ನ ಮನೆ ಬಂದು.
ಮೂರು ವರ್ಷದಿಂದ.
ಹಾಂ, ಇವಾಗ ನಾಲ್ಕಲ್ಲಿ ಕೆಡಗಿದೆ.
ಹಲ್ಲು? ನಾಲ್ಕು ಹಲ್ಲು. ಒಂದು ಕ್ರಾಸಿಂಗ್ ಎಷ್ಟು ತೊಗೊತೀರಾ?
ಐನೂರು ರೂಪಾಯಿ.
ಐನೂರು.
ಹಾಂ, ಹೆಂಗೆ ಕೊಡ್ತಾ ಫ್ರೆಂಡ್ಲಿಯಾಗಿ ನಾವು ಒಂದು ಐನೂರು ರೂಪಾಯಿ ಇದೆ. ಅವ್ರು ಯಾವ ರೀತಿ ಇದು ಮಾಡ್ತಾರೆ ರೆಸ್ಪಾನ್ಸ್ ಅದ್ರ ಮೇಲೆ
ಈ ಕುಟೀರ ಕರುವೆಲ್ಲ ಹೇಗಿದೆ?
ಚೆನ್ನಾಗಿ ಬೀಳ್ತಾಯಿದೆ ಎಲ್ಲ ಕರು ಎಲ್ಲ ಚೆನ್ನಾಗಿ ಬೀಳ್ತಾಯಿದೆ.
ಮನೇಲಿ ಇದು ಬಿಟ್ಟೇನಿದೆ?
ನಮ್ಮ ಹತ್ರ ಬೇರೆ ಸೀಮೆ ಹಸ್ಗಳಿವೆ.
ಸೀಮೆನಾ?
ಹ್ಞೂ,
ಇದು ಹಳ್ಳಿಕಾರ್ ಒಂದೇ ಇರೋದು.
ಹಳ್ಳಿಕಾರ್ ಓರಿ ಮಾತ್ರ, ನಮ್ಮ ಹಳ್ಳಿಕಾರ್ ಬಿದ್ದೋರಿ ಮಾತ್ರ.
ಯಾಕೆ ನೀವು ಹಳ್ಳಿ ಇದು ಕರುಗಳು ಯಾಕೆ ಸಾಕಿಲ್ಲ ಅಥವಾ ಮನೇಲಿ ಯಾಕೆ ಇಟ್ಕೊಂಡಿಲ್ಲ?
ಅಂದರೆ ಮನೇಲಿ ಅಂದ್ರೆ ನಾವು ಇದು ಮಾಡಲಿ, ಇದೊಂದೇ ಸಾಕಲ್ವಾ, ಇದರಿಂದ ಇದೊಂದೇ ಯೂಸ್ ಮಾಡ್ತಾ ಇರೋದು.
ಸರಿ.
ನಮ್ಮ ತಾತವರು ಕಟ್ಟಿದ್ರೆ ನಾವು ಕಟ್ಟಿದ್ದೀವಿ.
ಸೊ ಆಗಿನ ಕಾಲದಿಂದ ಕಟ್ಕೊಂಬರ್ತಾರೆ.
ಹಾಂ, ಕಟ್ಟಿದ್ರು ನಮ್ಮ ತಾತ ಕಟ್ಟಿ ನಾವು ಯೂಸ್ ಮಾಡ್ಕೊಂಡು. ನಮ್ಮ ತಂದೆ ಇದ್ದರು, ನಮ್ಮ ತಂದೆ ಇಲ್ಲ, ಈಗ ನಾನು ಹೋಗ್ತಾ ಇದ್ದೀನಿ.
ಮೇವು ಗೀವೆಲ್ಲ?
ಏನಿಲ್ಲ, ಎಲ್ಲ ಥರದ ಮೇವು ಹಾಕಿ ಇದು ಹೋದಂತಲೇ ಎಲ್ಲನೂ ಇದು ಮಾಡ್ತೀವಿ ನಾವು. ಒಣಹುಲ್ಲು, ಹುಳ್ಳಿ, ಹಾಲು, ಮೊಟ್ಟೆ.
ಸೊ ಒಂದ್ಸತಿ ಕ್ರಾಸಿಂಗ್ ಎಷ್ಟು ತೊಗೊತೀರಾ?
ಐನೂರು ರೂಪಾಯಿ.
ಒಂದು ಫೋನ್ ನಂಬರು, ನಿಮ್ಮ ಊರು, ನಿಮ್ಮ ಹೆಸರು ಇನ್ನೊಂದ್ಸತಿ ಹೇಳಿ.
Eight nine seven zero two four zero three one two.
ಇನ್ನೊಂದ್ಸತಿ ಹೇಳಿ.
Eight nine seven zero two four zero three one two, Chamanahalli, Bannur.
Okay sir. ಈ ಕರು ಇದಕ್ಕೆ ಹುಟ್ಟಿರೋದಾ ಅಥವಾ?
ಹಾಂ, ಇದು ಇದರ ಇನ್ನೊಂದಿತ್ತು ದೊಡ್ಡೋರಿ, ಅದಕ್ಕೆ ಕ್ರಾಸಿಂಗಲ್ಲಿ ಅವ್ರು ಕೊಟ್ಬಿಡ್ತೀರಲ್ಲ ಇರಲಿ ಅಂದ್ಬಿಟ್ಟು ನಾವು ತಗೊಂಡು ಯಾರಿಗಾರ ಆಯ್ತದೆ ಅಂದ್ಬಿಟ್ಟು ತೊಗೊಂಡಿದ್ದು.
ಎಷ್ಟಲ್ಲು?
ಇದು ಇನ್ನೂ ಅಲ್ಲಿ ಕೆಡಗಿಲ್ಲ, ಇದು ಒಂಬತ್ತು ತಿಂಗಳು ಕರು ಇದು.
ಒಂಬತ್ತು ತಿಂಗಳ?
ಒಂಬತ್ತು ತಿಂಗಳು.
ಸರಿ.
ನಾನು ತಗೊಂಡು ಒಂಬತ್ತು ತಿಂಗಳು, ನನ್ನ ಹತ್ರ ಬಂದು ಎರಡು ತಿಂಗಳಾಗಿದೆ.
ಎರಡು ತಿಂಗಳು. ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು ನಲ್ವತ್ತು ಸಾವಿರ ನಮಗೇನೆ, ನಲ್ವತ್ತು ಸಾವಿರ ನಮಗೇನೆ.
ಹಾಂ, ನಲ್ವತ್ತು ಸಾವಿರನಾ?
ಹಾಂ,
ಬೀಜದವ್ರು ಏನು ಮಾರಾಟಕ್ಕ ಅಥವಾ?
ಇಲ್ಲ ಕ್ರಾಸಿಂಗ್ ಮಾಡ್ತೀವಿ, ಏನಾದ್ರು ಬಂದರೆ ಕೊಡ್ತೀವಿ, ಇಲ್ಲ ಅಂದರೆ ಇಲ್ಲ.
ಸೊ ಎಷ್ಟು ಏನು ರೇಟ್ ಹೇಳ್ತಾ ಇದ್ದೀರಾ ಅವರಿಗೆ?
ಅದು ಒಂದೂವರೆ ಆಗಿದೆ ನಮಗೆ.
ನಿಮ್ಗೆ ಒಂದೂವರೆ ಬಿದ್ದಿದೆ, ನೀವೇನು ಕೇಳ್ತಾ ಇದ್ದೀರಾ?
ಹಾಂ, ಒಂದೂವರೆ. ನಾವು ಇನ್ನೂ ಯಾರಿಗೇನು ಹೇಳಿಲ್ಲ, ನೋಡೋಣ ಯಾರಿಗೆ.
ಸರ್, ಯಾರಿಗಾದ್ರು ಬೇಕಾದರೆ ಫೋನ್ ಮಾಡ್ಬೋದಲ್ವ ಅವರು?
ಹಾಂ, ಮಾಡು.
ಸರ್ ನಮಸ್ಕಾರ, ತಮ್ಮ ಪರಿಚಯ?
ನಮಸ್ತೆ ಸರ್. ಸರ್, ನಾವು ಮಾವಳಿ ಭಾಗ ಬಸವಣ್ಣ ಅಂತ, ಮಾವಳಿ ಭಾಗ ಕನ್ನಳ್ಳಿ ಬಸವಣ್ಣ ಅಂತ. ನಾವು ಸರ್ ಚೆನ್ನಾಗಿ ನಡೀತಾ ಇದೆ ಸರ್ ಜಾತ್ರೆ ಎಲ್ಲ ಒಳ್ಳೆ ಅದ್ಭುತವಾಗಿ ನಡೀತಾ ಇದೆ.
ಹೇಗಿದೆ ಜಾತ್ರೆ ಈ ವರ್ಷ?
ಆದರೂ ಹಳ್ಳಿಕಾರ ಊರುಗಳೆಲ್ಲ ಸಾಕ್ತಾ ಇದ್ದಾರೆ, ಎಲ್ಲ ಶ್ರಮಪಟ್ಟು ಮಾಡ್ತಾಯಿದ್ದಾರೆ ಎಲ್ಲ ರೈತರುಗಳು, ಬಂಧುಗಳು, ಅಕಸ್ಮಾತ್ ಸುತ್ತಮುತ್ತ ಹಳ್ಳಿಗಳು ಅವರು ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದಾರೆ ಜಾತ್ರೆ.
ಸೊ
ಬೆಂಬಲ ಕೊಡ್ತಾಯಿದ್ದಾರೆ ಜನಗಳು.
ಯಾವಾಗ ಬಂದ್ರಿ ನೀವು?
ಸರ್, ಮೊನ್ನೆ ನಾವು ಬಂದಾಗ ಹನ್ನೊಂದನೇ ತಾರೀಕು ಸರ್.
ನೀರು, ಎಲೆಕ್ಟ್ರಿಸಿಟಿ ಏನು ಪ್ರಾಬ್ಲಮ್ ಇಲ್ವಾ?
ಏನೂ ಇಲ್ಲ, ಏನಿಲ್ಲ ಸರ್, ಎಲ್ಲ ಸೌಲಭ್ಯ ಆಗಿದೆ, ಅಚ್ಚುಕಟ್ಟಾಗಿದೆ.
ಸರಿ, ಇದು ನಿಮ್ಮದೇನಾ?
ಹೌದು ಸರ್, ನಮ್ಮದೇ.
ಇದು ಬಿಟ್ಟು ಬೇರೆ ಏನಾದ್ರು ತಂದಿದ್ದೀರಾ?
ಇಲ್ಲ ಸರ್, ಇವೆ ಒಂದೇರು.
ಜೊತೆ ತಂದಿದ್ದೀರಾ?
ಹೌದು ಸರ್.
ಎಲ್ಲಿ ತೊಗೊಂಡ್ರಿ?
ಸರ್, ನಾವು ಇಲ್ಲೇ ಕೃಷ್ಣಪ್ಪನ ತೋಳದೊಂದು ಕರ ಒಂದು, ಹಾಂ, ಒಂದು ನಮ್ಮ ಬಂಡೂರ್ಲಿತ್ತು, ಅದು ತಗೊಂಡೆ ಎರಡು.
ಯಾರು, ಬನ್ನೂರು ಕೃಷ್ಣಪ್ಪನ? ಓಕೆ. ಸೊ ಎರಡು ತೊಗೊಂಡು ಕೂಟ ಮಾಡಿದ್ದೀರಾ?
ಹೌದು ಸರ್.
ಓಕೆ. ಎಷ್ಟು ಹಲ್ಲು?
ಸರ್, ಅಲ್ಲ ಅಲ್ಲ ಸಾಲಲ್ಲು ಸರಿ, ಇದು ಕೊಟ್ಟಿದ್ದೆ ಪುನಃ ಪುನಃ ನಾನೇ ತಗೊಂಡೆ.
ಹಾಲಲ್ಲ? ಓಕೆ.
ನಮ್ಮ ನಂಜಾಪುರದವ್ರು ಕೊಟ್ಟಿದ್ದೆ ನಾಗರಾಜು ಅಂತ, ಅವ್ರ ತಂದು ನಾನೇ ತಗೊಂಡೆ.
ಈಗೇನು ಮಾರಕ್ಕೆ ತಂದಿದ್ದೀರಾ ಇಲ್ಲ ಸೆಲೆಕ್ಷನ್ಗೆ?
ಸೆಲೆಕ್ಷನ್ ತಂದಿದ್ದೆ ಸರ್, ಮಾರಲ್ಲ
ಮಾರಕ್ಕಲ್ಲ. ಓಕೆ. ಎಲ್ಲಾದರೂ ಪ್ರೈಸ್ ಮಾಡಿದ್ಯಾ?
ಸರ್. ಮಾಡಿದ್ದೆ ಸರ್ ನಿನ್ನೆ ಮೊನ್ನೆ ಬಂಡೂರ್ಲಿ ಸರ್.
ಎಲ್ಲಿ? ಬಂಡೂರಲ್ಲ?
ಹೌದು ಸರ್.
ಬಂಡೂರಲ್ಲಿ ಜಾ
ಹಾಂ, ಬಂಡೂರು, ನಮ್ಮ ಮಳವಳ್ಳಿ ತಾಲೂಕು ಬಂಡೂರು ದೇವಸ್ಥಾನದಲ್ಲಿ ಮೂವತ್ತು ಗ್ರಾಮು ಫಸ್ಟ್ ಪ್ರೈಸ್ ಮಾಡಿದ್ದೆ ಸರ್ ಬಳ್ಳಿ.
ಹಾಂ, ಅಲ್ಲಿ ಜಾತ್ರೆ ಆಯ್ತಾ?
ಹೌದು ಸರ್, ಜಾತ್ರೆ ಆಯಿತು ಸರ್ ಮೊನ್ನೆ, ಈಗ ಒಂದು ಎರಡು ಮೂರು ದಿವಸ ಸಿಗ್ತೈತೆ ಸರ್ ಅದು.
ಯಾವಾಗ? ಓಕೆ.